ಹಾಗೆ ಆ ಸ್ವಾಮಿಯವರೆಗೆ ತಿರುಕಲ್ಯಾಣೋತ್ಸವಂತಹ ಸನ್ನಿವೇಶವನ್ನ ನಾವು ತಿಳಿದುಕೊಂಡು ತದನಂತರವಾಗಿ ನಾವು ಕಲ್ಯಾಣೋತ್ಸವವನ್ನ ಮತ್ತೆ ಆ ಕಾರ್ಯಗಳನ್ನು ಮಾಡೋಣ. ಪೂರ್ವದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡನಾಗಿರ್ತಕ್ಕಂತಹ ಸ್ವಾಮಿಯವರೆಗೆ ಯಜ್ಞ ಯಾಗಾದಿಗಳನ್ನೆಲ್ಲ ಕೂಡ ಮಾಡಿಕೊಂಡು ಸಪ್ತರ್ಷಿಗಳೆಲ್ಲ ಕೂಡ ಆವಿರ್ಭಾಗವನ್ನು ಯಾರೇ ಕೊಡಬೇಕು ಅಂತ ಹೇಳಿ ಸಪ್ತರ್ಷಿಗಳಲ್ಲಿ ಎಲ್ಲ ಸೇರಿಕೊಂಡು ವೈಕುಂಠಕ್ಕೆ ಹೊರಟಿದ್ದಾರೆ. ಅಲ್ಲಿ ಸಹಸ್ರ ಎಡಗಳ ಮೇಲೆ ಮಲಗಿಂತಹ ಸ್ವಾಮಿಯವರು ಅವರ ಬರುವುದನ್ನು ಆಗಮಿಸಿ ಅವರಿಗೆ ನಮಸ್ಕಾರಗಳನ್ನು ಮಾಡ್ತಾ ಕೇಳ್ತಾ ಇದ್ದಾರೆ, ಸ್ವಾಮಿ ನೀವು ಸಪ್ತರ್ಷಿಗಳು ಎಲ್ಲಾ ಲೋಕದಲ್ಲಿ ತಿರುಗಾಡ್ತಾ, ಆದ್ರೆ ನಾವು ಮಾಡುವ ಕಾರ್ಯಗಳಿಗೆ ಬೇಕಾದ ಸಲಕರಣೆಗಳನ್ನು ಕೊಡುವಂತವನು ನೀನು. ಆದ್ರೆ ನಿನಗೆ ಪ್ರೀತಿಯಾಗುವಂತಹ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಮಗೆ ಅನುಗ್ರಹವನ್ನು ಮಾಡಬೇಕು ಸ್ವಾಮಿ ಅಂತ ಹೇಳಿ ಸಪ್ತರ್ಷಿಗಳು ಕೂಡ ಸ್ವಾಮಿಯವರನ್ನು ಕೇಳ್ತಾ ಇದ್ದಾರೆ. ಹಾಗಿಲ್ಲಪ್ಪ, ನನಗೆ ಅತಿ ಪ್ರೀತಿಕರವಾದಂತಹ ಕಲ್ಯಾಣ ವಸ್ತುವನ್ನು ಮಾಡಿದ್ರೆ ನಾನು ಅತಿಯಾಗಿ ಸಂತೋಷವನ್ನು ಹೊಂದುತ್ತೇನೆ ಅಂತೇಳಿ ಸ್ವಾಮಿಯವರು ಆ ಸಪ್ತರ್ಷಿಗಳಿಗೆ ಹೇಳಿದ್ದಾರೆ. ತಂತ್ರವಾಗಿ ಇದೇನಪ್ಪ ಇದು, ಸ್ವಾಮಿಯವರು ನನಗೆ ಕಲ್ಯಾಣೋತ್ಸವ ಮಾಡಬೇಕು ಅಂತ ಕೇಳ್ಕೊಂತ ಇದಾರಲ್ವಾ, ಹೇಗೆ ಸ್ವಾಮಿಯವರಿಗೆ ತಿರುಕಲ್ಯಾಣೋತ್ಸವ ಮಾಡೋದು, ಇದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಮತ್ತೆ ಪುನಃ ಸಪ್ತರ್ಷಿಗಳ ಕೂಡ ಸೇರ್ಕೊಂಡು ಭೂಲೋಕಕ್ಕೆ ಬಂದು ಒಂದು ಕೃತವನ್ನು ಮಾಡ್ತಾ ಇದ್ದಾರೆ. ನಲವತ್ತೆಂಟು ದಿವಸಗಳ ಕಾಲ ನೂರ ಎಂಟು ಹೋಮಕುಂಡಗಳನ್ನು ಹಾಕೊಂಡು ಅಖಂಡವಾಗಿ ಯಾಗವನ್ನು ಮಾಡ್ತಾ ಇದ್ದಾರೆ. ಆ ಯಾಗ ಮಾಡುವ ಸ್ಥಳಕ್ಕೆ ಯಾವುದೇ ರಾಕ್ಷಸರಾಗಲಿ ಯಾವುದೇ ಪ್ರಾಣಿ ಪಕ್ಷಿಗಳಿಂದಾಗಲಿ ವಿಘ್ನ ಉಂಟಾಗೋದಿಲ್ಲ. ಯಾಗವನ್ನು ಯಾರಿರಬಹುದು ಈ ರೀತಿ ವಿಘ್ನ ಮಾಡಿದಾರಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಪೂರ್ವದಲ್ಲಿ ನಡೆದಂತಹ ಘಟನೆಯನ್ನ ಯೋಚನೆ ಮಾಡ್ತಾ ಇದ್ದಾರೆ. ಓ, ನಾವು ಒಂದು ದಿವಸ ನಾವು ಈ ರೀತಿ ಸ್ವಾಮಿಯವ್ರನ್ನ ಕೇಳಿದ್ದೀವಿ, ಈ ರೀತಿಯಾದಂತಹ ವಿಘ್ನ ಯಾರೋ ಸ್ವಾಮಿನೇ ಮಾಡಿರಬೇಕು ಅಂತ ಹೇಳಿ ಎಲ್ಲ ಸುತ್ತಮುತ್ತಲು ಯಾರು ಕೂಡ ನೋಡ್ತಾರೆ, ಯಾರು ಕೂಡ ಕಾಣಿಸೋದಿಲ್ಲ. ಅಲ್ಲಿ ಗೋಪಾಲಕನ ದರ್ಶನವಾಗುತ್ತೆ. ಗೋವುಗಳನ್ನು ಮೇಸುತ್ತಾ ಒಬ್ಬ ಗೊಲ್ಲ ಕಾಣಿಸ್ಕೊಂತಾನೆ. ಆಗ ಆ ಸ್ವಾಮಿಯನ್ನ ಅವರನ್ನ ಕರೆದು ಕೇಳ್ತಾ ಇದ್ದಾರೆ, ಏನಪ್ಪಾ ಯಾರು ನೀನು? ಹರಿಓಂ.
ಕಮುತ್ತಿದ್ದರುಗ ಕಲ ಕಲ ಮನ ಮುಖ ಕಲಗನ ಚಕ್ಕ ಕಲ ಕಲ ಕನಮು ಕಲಗನ ಚಕ್ಕ ಬಲ ಕೊಳ್ಳ ನಮುಖ ಲಡುಕಿನ ಸ್ವಾಮಿ ಗಂಧము పూయరుగా పన్నీరు గంధము పూయరుగా గంధము పూయరుగా పన్నీరు గంధము పూయరుగా తేలము గట్టరుగా బంగారు తేలము గట్టరుగా తేలము గట్టరుగా బంగారు తేలము గట్టెరుగా మాలిమిట గోపాల బాలులతో మాలిమిట గోపాల బాలుల నాలమేపిన విశాల నయను గంధము పూయరుగా పన్నీరు గంధము పూయరుగా గంధము పూయరుగా పన్నీరు ప గంధము పూయరుగా పన్నీరు గంధము పూయరుగా గంధము పూయరుగా పన్నీరు గంధము పూయరుగా హారతులెత్తరుగా ముత్యాల హారతులెత్తరుగా హారతులెత్తరుగా ముత్యాల హారతులెత్తరుగా నారే మణల వారము యౌవన నారే మణల వారము యౌవన వారకయ సగను వారి
ಕಲ್ಯಾಣ ಸ್ವಾಮಿಯವರಿಗೆ ಪನವೇನ ಸ್ವಾಮಿಯವರಿಗೆ ನಮ್ಮ ಮನೆಯಲ್ಲೂ ಕೂಡ ಕಲ್ಯಾಣವಾಗಬೇಕಾದ್ರೆ ಆಶೀರ್ವಾದ ಕೊಟ್ಟು ಅದರಿಂದ ಆ ಮಂಗಳ ಕಾರ್ಯಗಳನ್ನು ಮಾಡ್ತೀವಿ. ಅದೇ ರೀತಿಯಾದಂತಹ ಕಾರ್ಯಕ್ರಮವು ಕೂಡ ಸ್ವಾಮಿಯವರಿಗೆ ಹರ್ಷಣನ್ನು ಕೊಟ್ಟು ಸ್ವಾಮಿಯವರಿಗೆ ಅದನ್ನ ಲೇಪನ ಮಾಡಿದ ಹಾಗಿದೆ. ತಂತ್ರವಾಗಿ ರಕ್ಷಾಬಂಧನೆ ಅಂತೇಳಿ ನಾವು ಯಾವುದೋ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಕುಟುಂಬಸ್ಥರಾಗಲಿ ನಮ್ಮ ಬಂಧುಗಳಲ್ಲಿ ಯಾವ್ದಾದ್ರು ಜನನವಾದಾಗ ನಾವು ಯೋಚನೆ ಮಾಡಬೇಕಾಗುತ್ತೆ, ಏನಪ್ಪ ಈ ರೀತಿ ಆಯ್ತು ಅಂತೇಳಿ. ಅದೇ ರೀತಿಯಾದಂತಹ ಸ್ವಾಮಿಯ ತಿರುಕಲ ಕೂಡ ಕಂಕಣವನ್ನು ಮಾಡ್ಕೊಡ್ತಾ ಇದ್ದೀವಿ. ಸ್ವಾಮಿಯವ್ರಿಗೆ ಯಾವ ರೀತಿ ಬಂದ, ಸ್ವಾಮಿಯವ್ರಿಗೆ ಯಾರಿಗೂ ಬಂಧುಗಳಿದ್ದಾರ? ನಾವೆಲ್ಲೂ ಕೂಡ ಬಂಧುಗಳು.
ನಮಗೆಲ್ಲೂ ಕೂಡ ರಕ್ಷಣೆ ಮಾಡು ಸ್ವಾಮಿ, ನಾವು ನಿಮ್ಮ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳಿ ಆ ಸ್ವಾಮಿಯವರಿಗೆ ಕಂಕಣಧಾರಿ ಆಗ್ತಾ ಇದ್ದಾರೆ. ಎಲ್ಲ ಕೂಡ ನಮಸ್ಕಾರವನ್ನು ಮಾಡಿಕೊಳ್ಳಿ. ಲಕ್ಷ್ಮೀರಮಣ ಗೋವಿಂದ, ಆಪದ್ಬಾಂಧವ ಗೋವಿಂದ.
ಓಂ ಭೂಮಿರ್ಭೂರ್ಣಾದ್ಯೋರ್ವರ್ಣಾಂತರಿಕ್ಷಂ ಮಯಿತ್ವಾ ಸುವರ್ತೆ ದೇವಿ ದೇವಿ ತಸ್ಮೈ ದೇವಿ ದೇವತಾತ್ಮನಾಧ್ಯಾಯಾಮಿ. ಗೋವಿಂದ
ಗೋವಿಂದ.
ಶ್ರೀದೇವತಾಭ್ಯೋ ನಮೋ ನಮಃ. ಹಸ್ತಯೋರ್ಘ ಸರ್ವಾದ್ರವಾದ್ಯಮುಖೇ ಆಚಮನೀಯಂ ಆಚಮನೀಯ ಸಮರ್ಪಯಾಮಿ. ವಸ್ತ್ರವಿದಾರ್ತಿ ಯಜ್ಞೋಪವೀತಧಾರಣಾಂಚ ಕರಿಷ್ಯಾಮಹೇ. ಓಂ ಯಜ್ಞೋಪವೀತಂ ಪರಂ ಮಹಿತ್ರಂ ಪ್ರಜಾಪತಯೇ ಸಹಜಂ ಪುರಸ್ತಾತ್. ಓಂ ಯಜ್ಞೋಧಾರಣ ಮಹಾಮಂತ್ರಸ್ಯ ಶಿರೋ ಬ್ರಹ್ಮರ್ಷಿಃ ಅನಷ್ಟಛಂದಃ ವೇದಾಶ್ರಯೋ ದೇವತಾ ಯಜ್ಞೋವಿದಾರಣೆ ವಿನಿಯೋಗಃ.
ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಸಯಮಸರಂ ಯಜ್ಞೋಪವೀತಂ
ಯಜ್ಞೋಪವೀತಂ ಪರಂ ಮಹಿತ್ರಂ ಪ್ರಜಾಪತಯೇ ಸಹಜಂ ಪುರಸ್ತಾತ್. ಆಯುಷ್ಯಮಗ್ರ್ಯಸಯಮಸರಂ ಯಜ್ಞೋಪವೀತಂ ಪರಮಸ್ತೇಜ.
ಪ್ರಥಮಯಜ್ಞೋಪವೀತಧಾರಣಾಂ
ಧ್ರುವಂತೆ ರಾಜಾ ವರುಣಾದವಂದೇ ರಾಜ
ಧ್ರುವಂತೆ ಧ್ರುವಂತಯಜ್ಞಸ್ಯಾಗ್ನಿಶ್ಚ ರಾಷ್ಟ್ರೋ ಧಾರಯತಾಂ ಧ್ರುವೋ.
ಮುಹೂರ್ತೋ
ಅಸ್ತು.
ಹಸ್ತಯೋರ್ಘ್ಯ ಸಮರ್ಪಯಾಮಿ. ಪಾಠಾರಣ್ಯೋಃ ಪಾದ್ಯಂ ಪಾದ್ಯೆ ಸಮರ್ಪಯಾಮಿ. ಮುಖೇ ಆಚಮನೀಯಮಾಚಮನೆ ಸಮರ್ಪಯಾಮಿ. ಶಿಬಿಕಧಾರಣಾಂಚ ಕರಿಷ್ಯಾಮಹೇ. ಹರೇ ಓಂ. ವಿಷ್ಣೋರ್ನಕಂ ವೀರ್ಯಾಣಿ ಪ್ರವಾಹಯ
ಪಾರ್ಥಿವಾನಿ
ತದಸ್ಯ ಪ್ರಯೋಗಾದಸ್ಯ ತದಾ ಯತ್ರ ದೇವಯಮಾವದಂತೆ ಪರಕವಸ್ತಬಂಧುರಿಷ್ಠಾ ಇಷ್ಟಾ ಪದೇ ಪರಮೇವ ಪ್ರಧಾನದೇವಕಜರಾಜೇಷ್ಠ ತಸ್ಯಾರಜ ಪ್ರಜ ವಿಕ್ರಮಣೇಶ ಪರಿತ್ರಯಂತಿ ಭುವನಾನಿ ವಿಶ್ವಾ. ಗೋವಿಂದ ಸೋಮಹಿತ್ತವಲ್ಲಸ್ವಬಂಧೇ ವಿಭೀತೆ ವಿಪ್ರರುಷಪ್ರದಿವ್ಯಾಸ್ತೆ ಜಾನ ಜಗದಾ ವಿತ್ತವತ್ತೆ ದೇವೇನ ವಿದ್ಮಹೇ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ದೇವತ್ವಂ ಪರಮಸ್ಸ ವಿತ್ತೇ
ಲಕ್ಷ್ಮೀರಮಣ ಗೋವಿಂದ. ಓಂ ನೀಲಾಂ ದೇವೀ ಶರಣಮಹಂ ಪ್ರಪದ್ಯೆ
ನಮಃ.
ಅಭಿನೋಗಣಂತೋ ವಿಷ್ಣುಪತ್ನೇ ಮಹಾದೇವೇತ ವಿದ್ಮಹೇ ವಿಷ್ಣುಪತ್ನೇ ಧೀಮಹಿ.
ಸ್ವಾಮಿಯವರಿಗೆ.
ಎಲ್ಲರಿಗೂ ನಮಸ್ಕಾರ. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಪಾಕರಹಳ್ಳಿ. ಇಲ್ಲಿ ನಿನ್ನೆಯಿಂದ ಮೂರನೇ ವಾರ್ಷಿಕೋತ್ಸವದ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. ಈ ದಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ತಿರುಕಲ್ಯಾಣೋತ್ಸವ ಕಾರ್ಯಕ್ರಮವು ಮುಗಿದಿದೆ. ಭಕ್ತಾದಿಗಳೆಲ್ಲ ಬಂದು ದೇವರ ಕೃಪೆಗೆ ಪಾತ್ರರಾಗಿ ಸಂಭ್ರಮದಿಂದ ಇದ್ದಾರೆ. ಧನ್ಯವಾದಗಳು.